Hello friends, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಬೋನ್ಸಾಯಿ ಪ್ಲ್ಯಾಂಟ್ ಬಗ್ಗೆ ಮಾಹಿತಿನ ಕೊಡ್ತೀನಿ. ಬೋನ್ಸಾಯಿ ಪ್ಲ್ಯಾಂಟು ಹೆಲ್ದಿಯಾಗಿ ಬೆಳಿಬೇಕು ಅಂದರೆ ಏನು ಮಾಡಬೇಕು? ಬೋನ್ಸಾಯಿ ಪ್ಲ್ಯಾಂಟ್ ನರ್ಸರಿಯಿಂದ ತೊಗೊಂಡು ಬಂದಾಗ ತುಂಬ ಹೆಲ್ದಿಯಾಗಿ ಕಾಣ್ತಾ ಇತ್ತು. ಆದರೆ ಮನೆಗೆ ತೊಗೊಂಡ್ಬಂದಮೇಲೆ ಲೀಫ್ ಎಲ್ಲ ಉದುರು ಹೋಯಿತು. ಅದ್ರ ಜೊತೆಗೆ ಪ್ಲ್ಯಾಂಟು ತುಂಬ ಡಲ್ ಅನ್ನಿಸ್ತಾ ಇದೆ, ಬುಷಿಯಾಗಂತೂ ಇಲ್ಲ ಅಂತ ನಿಮಗೆ ಅನ್ನಿಸ್ತಾ ಇರುತ್ತಲ್ವ? ಯಾಕೆ ಈ ರೀತಿ ಆಗುತ್ತೆ ಅನ್ನೋದನ್ನು ಇವತ್ತು ಕಂಪ್ಲೀಟಾಗಿ ನಾನು ತಿಳಿಸ್ತಾ ಹೋಗ್ತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬೋನ್ಸಾಯಿ ಪ್ಲ್ಯಾಂಟಲ್ಲೂ ಕೂಡ ಫ್ರೂಟ್ಸ್ಗಳನ್ನು ಕೂಡ ನೋಡ್ಬೋದು. ಯಾವ ಪ್ಲ್ಯಾಂಟಿನ ಕಟ್ಟಿಂಗನ್ನು ಅವರು ಕಸಿ ಮಾಡಿರ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆದರೆ ಫ್ರೂಟ್ಸನ್ನು ಬಿಡುವಂತಹ ಬೋನ್ಸಾಯಿ ಪ್ಲ್ಯಾಂಟ್ಗಳನ್ನು ಪರ್ಚೇಸ್ ಮಾಡೋದಾದರೆ ಸ್ಟಾರ್ಟಿಂಗ್ಗೆ ನಿಮಗೆ ತ್ರೀ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಆದರೆ ನನಗೆ ಏನು ಫ್ರೂಟ್ಸ್ ಬಿಡೋದು ಬೇಡ, ಬೋನ್ಸಾಯಿ ಪ್ಲ್ಯಾಂಟ್ ಮಾತ್ರ ಬೇಕು, ಲೀಫ್ಗಳು ತುಂಬ ಗ್ರೀನಾಗಿ ಬುಷಿಯಾಗಿ ಹೆಲ್ದಿಯಾಗಿರುವಂಥ ಪ್ಲ್ಯಾಂಟ್ಗಳು ಬೇಕು ಅಂದರೆ ಸ್ಟಾರ್ಟಿಂಗು ಫೈವ್ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ. ಫೈವ್ ಹಂಡ್ರೆಡು, ಸಿಕ್ಸು, ಸೆವೆನು ಸ್ವಲ್ಪ ಬುಡದ ಮೇಲೆ ಅದರದ್ದು ಪ್ರೈಸ್ ಮೆನ್ಷನ್ ಆಗ್ತಾ ಹೋಗುತ್ತೆ. ಸೈಜ್ ಯಾವ ರೀತಿ ದಪ್ಪ ಬುಡ ಇರೋದಕ್ಕೆ ಒಂದು ಪ್ರೈಸ್ ಇರುತ್ತೆ, ಸಣ್ಣ ಬುಡ ಇರೋದಕ್ಕೆ ಇನ್ನೊಂದು ಥರ ಪ್ರೈಸ್ಗಳು ಇರುತ್ತೆ. ಆದರೆ ಇದರಲ್ಲಿ ಫ್ರೂಟ್ಸ್ಗಳು ಬಿಡೋದಿಲ್ಲ, ಹಾಗಾಗಿನೇ ಇದು ಫೈವ್ ಹಂಡ್ರೆಡಿಂದನೇ ಸ್ಟಾರ್ಟ್ ಆಗುತ್ತೆ ಪ್ರೈಸು. ಫ್ರೂಟ್ಸ್ಗಳು ಬಿಡಬೇಕು ಅಂದರೆ ತ್ರೀ ತೌಸಂಡಿಂದನೇ ಸ್ಟಾರ್ಟ್ ಆಗುತ್ತೆ ಪ್ಲ್ಯಾಂಟಿನ ಪ್ರೈಸ್ ಅಂತಲೇ ಹೇಳ್ಬೋದು. ಅಡೇನಿಯಮ್ ಆಗಿರ್ಬೋದು, ಬೋನ್ಸಾಯಿ ಪ್ಲ್ಯಾಂಟ್ಗಳನ್ನು ಬೇಗ ಕಂಡುಹಿಡಿಬೋದು. ಅಡೇನಿಯಮ್ ಪ್ಲ್ಯಾಂಟಲ್ಲಿ ನಿಮಗೆ ಫ್ಲವರ್ಗಳನ್ನು ನೋಡ್ಬೋದು, ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಫ್ಲವರ್ಗಳು ಕಾಣೋದಿಲ್ಲ ಅಷ್ಟೇ. ಗಿಫ್ಟ್ ಪರ್ಪಸ್ಸಿಗೋಸ್ಕರನೇ ಇದನ್ನು ರೆಡಿ ಮಾಡಿರುವಂತಹದ್ದು. ಪಾಟ್ ಸೈಜು ಕೂಡ ತುಂಬ ದೊಡ್ಡದಿದೆ ಅಲ್ವಾ. ಬೋನ್ಸಾಯಿ ಪ್ಲ್ಯಾಂಟ್ ಜೊತೆಗೆ ಚಿಕ್ಕ ಚಿಕ್ಕ ಮಿನಿಯೇಚರ್ ಪ್ಲ್ಯಾಂಟ್ಗಳನ್ನು ಕೂಡ ಹಾಕಿರ್ತೀವಿ. ಅದ್ರ ಜೊತೆಗೆ ಸಣ್ಣ ಸಣ್ಣದಾಗಿರುವಂತಹ ಟೆಡಿಗಳನ್ನು ಕೂಡ ಅಲ್ಲಿ ಅರೇಂಜ್ ಮಾಡೋದ್ರಿಂದ ಏನಾಗುತ್ತೆ, ಗಿಫ್ಟ್ಗಳನ್ನು ಕೊಡೋಕ್ಕೆ ತುಂಬಾ ಈಸಿ ಆಗುತ್ತೆ ಅಂತೇಳಿ ಈ ರೀತಿ ಒಂದು ಟೆನ್ ಪಾಟನ್ನು ರೆಡಿ ಮಾಡಿರ್ತೀವಿ. ಇದಕ್ಕಿಂತ ನೆಕ್ಸ್ಟ್ ಸೈಜಲ್ಲಿ ಒಂದು ಟೆನ್ ಪಾಟು, ಇನ್ನು ರೆಗ್ಯುಲರಾಗಿ ನಾವು ಸೇಲಿಂಗ್ ಮಾಡುವಂತಹ ಪಾಟಲ್ಲೂ ಕೂಡ ಹಾಕಿಟ್ಟಿರ್ತೀವಿ. ಈ ರೀತಿ ರೆಡಿ ಇದ್ದರೆ ಏನಾಗುತ್ತೆ ಅಂದರೆ, ಇದಕ್ಕೆ ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಜೇಡ್ ಪ್ಲ್ಯಾಂಟ್ ಆಗಿರ್ಬೋದು, ಪ್ಯೂರ್ ಇಂಡೋರ್ ಪ್ಲ್ಯಾಂಟು, ಇಲ್ಲ ವಾಸ್ತು ಗಿಡಗಳು ಅಂತಲೇ ಮೆನ್ಷನ್ ಆಗಿರುವಂತಹ ಪ್ಲ್ಯಾಂಟ್ಗಳನ್ನು ಅಲ್ಲಿ ಅರೇಂಜ್ ಮಾಡಿರ್ತೀವಿ. ಇದನ್ನು ಹಾಕಿರೋದ್ರಿಂದ ಏನಾಗುತ್ತೆ, ಯಾರಿಗಾದ್ರು ಗಿಫ್ಟ್ಗಳನ್ನು ಕೊಡಬೇಕು ಅನ್ನೋರು ರೆಡಿನೇ ಇರುತ್ತೆ ಅಲ್ವಾ ಪ್ಲ್ಯಾಂಟು. ಅದಕ್ಕೆ ಬರೀ ನಾನು ಪೆಬಲ್ಸನ್ನು ಹಾಕಿಬಿಟ್ಟು ಚಿಕ್ಕ ಚಿಕ್ಕದಾಗಿರುವಂತಹ ಟೆಡಿಗಳನ್ನು ಅದಕ್ಕೆ ಅರೇಂಜ್ ಮಾಡಿ ರ್ಯಾಕ್ ಆಗಿರ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈ ರೀತಿ ಬೋನ್ಸಾಯಿ ಪ್ಲ್ಯಾಂಟ್ಗಳಿಗೆ ತುಂಬ ಡೆಕೋರೇಟಿವ್ ಆಗಿ ಕಾಣಬೇಕು ಅಂದರೆ ಯಾವ ಯಾವುದನ್ನು ಯೂಸ್ ಮಾಡಬೇಕು, ಯಾವ್ಯಾವ ರೀತಿಯ ಪೆಬಲ್ಸನ್ನು ಯೂಸ್ ಮಾಡಬೇಕು, ಜೊತೆಗೆ ಅದಕ್ಕೆ ಅರೇಂಜ್ಮೆಂಟಿಗೆ ಯಾವ ಶೇಪಿನ ಬುದ್ಧ ಇಡಬೇಕು, ಅದಕ್ಕೆ ಈಗ ಯಾವುದು ಕಪಲ್ಸ್ ಆಗಿರ್ಬೋದು, ಯಾವ ರೀತಿ ನೀವು ಸ್ಟೂಡೆಂಟ್ಸಿಗೆ ಗಿಫ್ಟ್ ಕೊಡ್ತೀನಿ ಅಂದರೆ ಸ್ಟೂಡೆಂಟ್ ಪರ್ಪಸ್ಸು ಕೂಡ ಅದರಲ್ಲಿ ಚಿಕ್ಕ ಚಿಕ್ಕದು ಗೊಂಬೆಗಳು ಕೂಡ ಇದೆ. ಈಗ ಪ್ರೆಗ್ನೆಂಟ್ ವುಮೆನ್ನಿಗೆ ಸೀಮಂತ ಕಾರ್ಯಕ್ರಮಕ್ಕೆ ಕೊಡೋದಾದರೂ ಅದಕ್ಕೂ ಕೂಡ ಇದೆ. ಮಕ್ಳಿಗೆ ಚಿಲ್ಡ್ರನ್ಸ್ ಡೇಗಾಗಿರ್ಬೋದು, ಪ್ರತಿಯೊಂದು ಕ್ರಿಸ್ಮಸ್ ಆಗಿರ್ಬೋದು, ನಿಮಗೆಲ್ಲ ಫಂಕ್ಷನ್ನಿಗೂ ಕೂಡ ಅದಕ್ಕೆ ಮ್ಯಾಚ್ ಆಗುವಂತಹದ್ದೇ ಇದೆ.
ಬೋನ್ಸಾಯಿ ಪ್ಲ್ಯಾಂಟಿಗೆ ಮಾತ್ರ ಚಿಕ್ಕ ಮಿನಿಯೇಚರನ್ನು ಹಾಕ್ಕೊಳ್ಬೇಕು, ಬಿಟ್ಟರೆ ಸ್ವಲ್ಪ ದೊಡ್ಡದಾಗಿ ಹಬ್ಬುವಂತಹದ್ದನ್ನು ಯಾವುದರಲ್ಲೂ ಕೂಡ ಪ್ಲ್ಯಾಂಟ್ಗಳನ್ನು ಹಾಕ್ಕೊಳ್ಳೋಕ್ಕೆ ಹೋಗಬಾರ್ದು ಅಂತ ಅನಿಸುತ್ತೆ. ಎಲ್ಲ ಪ್ಲ್ಯಾಂಟಿಗೂ ಕೂಡ ನಾನು ಮಿನಿಯೇಚರ್ಗಳನ್ನೇ ಹಾಕಿದ್ದೆ. ಅದರಲ್ಲೂ ಮಿನಿಯೇಚರಲ್ಲೂ ಯಾವ ರೀತಿ ಮಾಡಬೇಕಂದ್ರೆ ತುಂಬ ಸ್ಲೋ ಆಗಿ ಗ್ರೋತ್ ಆಗಬೇಕು ಪ್ಲ್ಯಾಂಟು, ತುಂಬ ಬೇಗ ಗ್ರೋತ್ ಆಗಬಾರ್ದು. ಬೋನ್ಸಾಯಿನೇ ಹೈಲೈಟ್ ಆಗಿ ಆ ಪಾಟಲ್ಲಿ ಕಾಣ್ತಾ ಇರಬೇಕು. ಬೇರೆ ಪ್ಲ್ಯಾಂಟ್ಗಳೆಲ್ಲ ಜಸ್ಟು ಸಿಂಪಲಾಗಿ ಕಾಣಬೇಕು, ಬೋನ್ಸಾಯಿ ಪ್ಲ್ಯಾಂಟನ್ನ ಹೈಲೈಟ್ ಮಾಡ್ತಾ ಇರಬೇಕು ಎಲ್ಲ ಪ್ಲ್ಯಾಂಟ್ಗಳು ಕೂಡ. ಆ ರೀತಿಯ ಪ್ಲ್ಯಾಂಟ್ಗಳನ್ನು ಮಾತ್ರ ಹಾಕ್ಕೊಳ್ಬೇಕು. ಈ ರೀತಿ ಕ್ರೀಪರ್ ಹಾಕೊಂಡ್ಬಿಟ್ರೆ ಮಾತ್ರ ಕಂಪ್ಲೀಟ್ ಗಿಡನೇ ಹಾಳು ಮಾಡುತ್ತೆ ಅಂತ ಹೇಳ್ಬೋದು. ನಾನೀಗ ಸಿಂಪಲಾಗಿ ಒಂದು ಕ್ರೀಪರನ್ನು ಹಾಕಿದೆ, ಅದು ಫುಲ್ಲು ಬೋನ್ಸಾಯಿ ಪ್ಲ್ಯಾಂಟನ್ನು ಕಾಣಲೇಬಾರ್ದು ಆ ರೀತಿ ಫುಲ್ಲು ಕವರ್ ಆಗಿತ್ತು. ಗಿಡ ಹೆಲ್ದಿಯಾಗಿ ಬಂದಿಲ್ಲ ನೋಡ್ಬೋದು. ಈಗ ನಾನಿಲ್ಲಿ ಯಾವ ಲೀಫನ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಂತ ನೋಡ್ಕೊಳ್ಬೇಕು. ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಈಗ ಬೋನ್ಸಾಯಿದು ಎಲೆಗಳೆಲ್ಲ ಚಿಕ್ಕ ಚಿಕ್ಕ ಲೀಫನ್ನ ಹೊಂದಿರುತ್ತೆ. ಎಕ್ಸ್ಟ್ರಾ ಈಗ ದೊಡ್ಡ ದೊಡ್ಡ ಲೀಫನ್ನ ಹೊಂದಿರುವಂತಹ ಸ್ಟಿಕ್ಕನ್ನು ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ಗೊತ್ತಾಗ್ಬಿಡುತ್ತೆ ನಿಮಗೆ ಬೋನ್ಸಾಯಿ ಪ್ಲ್ಯಾಂಟದ್ದು ಅಲ್ಲ ಅಂತ ಹೇಳ್ಬಿಟ್ಟು. ಬೋನ್ಸಾಯಿ ಪ್ಲ್ಯಾಂಟಿಗೆ ಕಸಿನ ಕಟ್ಟಿರ್ತಾರೆ ಅಲ್ವಾ, ಕಸಿ ಕಟ್ಟಿರುವಂತಹ ಜಾಗದಲ್ಲಿ ಬೋನ್ಸಾಯಿ ಪ್ಲ್ಯಾಂಟಿಗೆ ಕಸಿ ಆಗಿರುವಂತಹ ಎರಡು ಸ್ಟಿಕ್ಕು ಆಲ್ಮೋಸ್ಟ್ ಕಸಿನ ಕಟ್ಟಿರ್ತಾರೆ. ಎರಡು ಕೊಂಬೆಯಲ್ಲಿ ಬಂದಿರುವಂತಹ ಲೀಫ್ಗಳು ಚಿಕ್ಕ ಚಿಕ್ಕ ಲೀಫ್ಗಳನ್ನು ಮಾ ಬೋನ್ಸಾಯಿ ಪ್ಲ್ಯಾಂಟಿಂದ ಆಗಿರುತ್ತೆ ಚಿಕ್ಕ ಲೀಫ್ ಇದ್ದರೆ ಮಾತ್ರ. ಈಗ ದೊಡ್ಡ ದೊಡ್ಡ ಲೀಫು ಬೋನ್ಸಾಯಿ ಪ್ಲ್ಯಾಂಟಲ್ಲೇ ಬಂದಿರುತ್ತೆ. ಏನು ಅಂದ್ಕೊಳ್ತೀರಾ ಅಂದರೆ ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಹೊಸ ಚಿಗುರು ಬಂದಿದೆ ಅಂತ ಅಂದ್ಕೊಂಡ್ಬಿಡ್ತೀರ. ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಲೀಫ್ಗಳು ಎಷ್ಟು ನಿಧಾನವಾಗಿ ಬೆಳೆಯುತ್ತೆ ಅಂದರೆ ಇಷ್ಟು ಕ್ವಿಕ್ಕಾಗಿ ಬೆಳೆಯಲ್ಲ. ಅದೇನಾಗುತ್ತೆ, ಈಗ ಬುಡ ಒಂದ್ರದಾಗಿರುತ್ತೆ, ಈಗ ಅದಕ್ಕೆ ಕಸಿ ಕಟ್ಟಿರುವಂತಹ ಕೊನೆಗಳೇ ಬೇರೆ ಇರುತ್ತೆ. ಈಗ ಬುಡ ಈಗ ಬೇರೆ ಗಿಡದ್ದು ಬುಡನ ತೆಗೆದು ಕಸಿ ಕಟ್ಟಿರ್ತಾರೆ. ಅದಕ್ಕೆ ಯಾವ ರೀತಿಯೇ ಸ್ಲೋ ಆಗಿ ಬೆಳೆಯುವಂತಹ ಪ್ಲ್ಯಾಂಟಿನ ಯಾವ್ದಾದ್ರು ಒಂದು ಕಡ್ಡಿನ ಅದಕ್ಕೆ ಕಸಿ ಕಟ್ಟಿರ್ತಾರೆ ಅಲ್ವಾ, ಅದರಲ್ಲಿ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ಈ ರೀತಿ ತುಂಬ ದಟ್ಟವಾಗಿ ಬೆಳೆಯೋದಿಲ್ಲ. ಸ್ವಲ್ಪ ದೊಡ್ಡ ದೊಡ್ಡ ಲೀಫ್ ಬಂತು ಅಂದರೆ ಅದು ಬುಡ ಇದೆಯಲ್ಲ, ಬುಡದಲ್ಲಿ ಬರ್ತಾ ಇರುವಂತಹ ಲೀಫ್ಗಳನ್ನು ಯಾವುದನ್ನೂ ಕೂಡ ಬಿಡಬೇಡಿ. ಈಗ ಕಸಿ ಕಟ್ಟಿರುವಂತಹದ್ರಲ್ಲಿ ಹೊಸ ಚಿಗುರು ಬಂತು ಅಂದರೆ ಅದನ್ನು ಬಿಡಬೇಕು. ಅದರಲ್ಲೂ ಲೀಫ್ ಕಂಡಿಡ್ಕೊಳ್ಳಿ, ಯಾಕೆ ಅಂದರೆ ಕನ್ಫ್ಯೂಸ್ ಆಗುತ್ತೆ ನನಗೆ, ಯಾವುದನ್ನು ಕಟ್ ಮಾಡಬೇಕು ಯಾವುದನ್ನು ಕಟ್ ಮಾಡಬಾರ್ದು ಅನ್ನೋದೇ ನನಗೆ ಗೊತ್ತಾಗೋದಿಲ್ಲ ಅನ್ನೋದಾದರೆ ಒಂದು tips ಅಂತಲೇ ಹೇಳ್ಬೋದು. ಲೀಫು ಲೀಫು ನಿಮಗೆ ಈ ರೀತಿ ಇಷ್ಟು ದೊಡ್ಡ ದೊಡ್ಡದಾಗಂತೂ ಇರೋದಿಲ್ಲ ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಬರುವಂತಹ ಲೀಫ್ಗಳು. ಯಾಕೆಂದರೆ ಕಸಿ ಕಟ್ಟಿರುವಂತಹ ಕೊನೆಯಲ್ಲಂತೂ ಈ ರೀತಿ ದೊಡ್ಡ ದೊಡ್ಡ ಎಲೆ ಬರೋದಿಲ್ಲ ಅಂತಲೇ ಹೇಳ್ಬೋದು. ಇದೇನಾಗಿರುತ್ತೆ, ಆ ಬೇರು ತೊಗೊಂಡಿರ್ತಾರಲ್ವ, ಆ ಬುಡದಿಂದ ಬರುತ್ತಲ್ಲ ಅದು ಮಾತ್ರ ನಿಮಗೆ ಈ ರೀತಿ ಕಾಣುತ್ತೆ. ಈಗ ಬುಡದ ಹತ್ರನೂ ಇಲ್ಲ, ಅದು ಕಸಿ ಕಟ್ಟಿರುವಂತಹ ಜಾಗದಲ್ಲೇ ಇದೆ. ಕಸಿ ಕಟ್ಟಿರುವಂತಹ ಜಾಗದಲ್ಲೇ ಇಷ್ಟು ದೊಡ್ಡ ದೊಡ್ಡ ಎಲೆ ಬಂದಿದೆ ಅಂದರೆ ಅದನ್ನು ಕೂಡ ಕಂಪ್ಲೀಟಾಗಿ ರಿಮೂವ್ ಮಾಡಿ.
ಏನು ಅಂದ್ಕೊಳ್ತೀರಾ, ತುಂಬ ಬುಷಿಯಾಗಿ ಬಂದಿದೆ ಅಲ್ವಾ, ಅದು ಕೊನೆ ಕಟ್ ಮಾಡೋಕ್ಕೆ ನನಗೆ ಬೇಜಾರಾಗ್ತಾ ಇದೆ, ಇರಲಿ ಅದೇನು ಗಿಡಕ್ಕೇನು ಎಫೆಕ್ಟ್ ಮಾಡೋದಿಲ್ಲ ಅಂತ ಅಂದ್ಕೊಳ್ತೀವಿ. ಆದರೆ ಕಂಪ್ಲೀಟಾಗಿ ಅದು ರಾಂಗ್ ಅಂತಲೇ ಹೇಳ್ಬೋದು. ಎಷ್ಟು ಎಫೆಕ್ಟ್ ಮಾಡುತ್ತೆ ಅಂದರೆ ಬೋನ್ಸಾಯಿ ಪ್ಲ್ಯಾಂಟನ್ನೇ ಸಾಯಿಸ್ಬಿಡುತ್ತೆ, ಅಷ್ಟು ಎಫೆಕ್ಟನ್ನು ಕೊಡುತ್ತೆ. ಅದನ್ನು ಖಂಡಿತವಾಗ್ಲೂ ಬಿಡಬೇಡಿ. ಪ್ಲ್ಯಾಂಟಲ್ಲಿ ಇರುವಂತಹ ಚಿಕ್ಕ ಚಿಕ್ಕ ಲೀಫ್ ಇರುವಂತಹ ಕೊನೆಗಳು ತುಂಬಾ ಕಮ್ಮಿ ಇದೆ ಅನ್ನೋದಾದರೂ ಆಗಿರ್ಬೋದು, ಕೊನೆಗಳು ಇಲ್ಲ, ಈಗ ಸ್ವಲ್ಪ ಚಿಗುರು ಬರ್ತಾ ಇದೆ, ಈಗ ಇದೇ ಇರೋದು, ಅದರ ಸ್ವಲ್ಪ ಗಿಡ ಚೆನ್ನಾಗಿ ಕಾಣೋಕ್ಕೆ ಇದೇ ಇರೋದು ಅನ್ನೋದಾದರೆ ನೀವು ಅದನ್ನು ಕೂಡ ಬಿಡಬೇಡಿ. ಎಲ್ಲದನ್ನು ಕಂಪ್ಲೀಟಾಗಿ ರಿಮೂವ್ನೇ ಮಾಡಬೇಕು ಅಂತಲೇ ಹೇಳ್ಬೋದು. ಈಗ ರಿಮೂವ್ ಮಾಡಿದ ಮೇಲೆ ಹೆಂಗೆ ಕಾಣ್ತಾ ಇದೆ, ರಿಮೂವ್ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಕಾಣ್ತಾ ಇತ್ತು, ಎಷ್ಟು ದೊಡ್ಡ ಪ್ಲ್ಯಾಂಟ್ ಅಲ್ವಾ ಇದು ಅಂತ ಅನ್ನಿಸ್ತಾ ಇತ್ತು. ಅರೆ ರಿಮೂವ್ ಮಾಡಿದ ತಕ್ಷಣ ಯಾವ ಥರ ಕಾಣ್ತಾ ಇದೆ, ಎಷ್ಟು ಚಿಕ್ಕ ಪ್ಲ್ಯಾಂಟ್ ಅಲ್ವಾ ಅಂತ. ಬೋನ್ಸಾಯಿ ಪ್ಲ್ಯಾಂಟು ತುಂಬ ಸ್ಲೋ ಆಗೇನೆ ಬೆಳೆಯೋದು. ನಾವೇನು ಅಂದ್ಕೊಳ್ತೀವಿ ಅಂದರೆ ಈ ರೀತಿ ಲೀಫ್ಗಳೆಲ್ಲ ಬಂದ ತಕ್ಷಣ ಗಿಡ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ, ಇದನ್ನೆಲ್ಲ ಬಿಡಬೇಕು ಅಂತ ಅಂದ್ಕೊಂಡ್ಬಿಡ್ತೀವಿ. ಬಿಡಬಾರ್ದು, ಎಲ್ಲದನ್ನು ಕಟ್ ಮಾಡಿ ತೆಗಿಬೇಕು. ಗೊತ್ತಾಗ್ಬಿಡುತ್ತೆ ಅದಕ್ಕೂ ಇದಕ್ಕೂ ಲೀಫು ನಿಮಗೆ ತುಂಬಾ ವ್ಯತ್ಯಾಸಗಳು ಗೊತ್ತಾಗುತ್ತೆ, ಮಿಸ್ ಮಾಡಬೇಡಿ. ನಿಮಗೆ ತುಂಬ ಕನ್ಫ್ಯೂಷನ್ ಇದೆ ಅನ್ನೋದಾದರೆ ದೊಡ್ಡ ದೊಡ್ಡ ಎಲೆಗಳು, ಎಲೆಗಳಲ್ಲಿ ಕಂಡಿಡ್ಕೊಳ್ಳಿ. ತೊಗೊಂಬರ್ಬೇಕಾದ್ರೆ ನೀವು ಎಲೆಗಳನ್ನು ಚೆಕ್ ಮಾಡಿ ಯಾವ ರೀತಿ ಲೀಫ್ಗಳಿಗೂ ಈ ಲೀಫಿಗೂ ನೋಡ್ಬೋದು, ಆ ಲೀಫಿಗೂ ಅಜಗಜಾಂತರ ವ್ಯತ್ಯಾಸ ಅಲ್ವಾ. ಕಂಪ್ಲೀಟಾಗಿ ಎಲ್ಲದನ್ನು ಕೂಡ ರಿಮೂವ್ ಮಾಡಿ. ಈಗ ಬೋನ್ಸಾಯಿ ಕಟ್ಟಿಂಗನ್ನು ನೋಡ್ಬೋದು, ಅಲ್ಲಿ ಕಸಿ ಮಾಡಿರೋ ಜಾಗದಲ್ಲೇ ಅದು ಬೇಡದಿರುವಂತಹ ಚಿಗುರು ಕೂಡ ಬಂದಿತ್ತು. ಹಂಗಂತೇಳಿ ಈ ಕಸಿ ಮಾಡೋ ಜಾಗದಲ್ಲೇ ಬಂದಿದೆ ಅಂತೇಳ್ಬಿಟ್ಟು ಬಿಡಬೇಡಿ. ಲೀಫಲ್ಲಿ ಒಂದು ನೀವು ತ ಕಂಡಿಡ್ಕೊಳ್ಳಿ, ಲೀಫು ದೊಡ್ಡದಿತ್ತು ಅಂದರೆ ಅದನ್ನು ಕಂಪ್ಲೀಟಾಗಿ ರಿಮೂವ್ ಮಾಡಬೇಕು. ಚಿಕ್ಕ ಚಿಕ್ಕ ಲೀಫ್ ಮಾತ್ರ ಹೊಸ ಚಿಗುರು ನೋಡಿ, ಇದರಲ್ಲಿ ಗೊತ್ತಾಗ್ತಾ ಇದೆ. ಈಗ ದೊಡ್ಡ ಎಲೆಗೂ ಚಿಕ್ಕ ಎಲೆಗೂ ಎಷ್ಟು ವ್ಯತ್ಯಾಸ ಗೊತ್ತಾಗ್ತಿದೆ. ಈ ಬೋನ್ಸಾಯಿ ಪ್ಲ್ಯಾಂಟ್ ತುಂಬ ಹೆಲ್ದಿ ಆಗಿದೆ. ಅದರಲ್ಲಿ ಒಂದೇ ಒಂದು ಬೋನ್ಸಾಯಿ ಪ್ಲ್ಯಾಂಟ್ ಅಲ್ದಿರುವಂತಹದ್ದು ಕೂಡ ಒಂದು ಹೊಸ ಚಿಗುರು ಬಂದಿದೆ ಅಲ್ವಾ, ಅದನ್ನು ಕೂಡ ಕಂಪ್ಲೀಟಾಗಿ ಈಗ ನಾನಿಲ್ಲಿ ತೆಗಿತೀನಿ. ಆಲ್ಮೋಸ್ಟು ಎಲ್ಲ ಬೋನ್ಸಾಯಿ ಪ್ಲಾ ಪಾಟ್ಗಳಿಗೂ ಕೂಡ ಮನಿ ಪ್ಲ್ಯಾಂಟನ್ನೇ ಹಾಕಿದ್ದೀನಿ. ತುಂಬ ಇಷ್ಟಪಡ್ತಾರೆ ಅಲ್ವಾ, ಇಂಡೋರಲ್ಲಿ ಆಗಿರ್ಬೋದು, ಕಾರಿಡಾರಲ್ಲಿ ಇಟ್ಕೊಳ್ತೀನಿ, ಈಗ ಕಿಚನ್ ಆಗಿರ್ಬೋದು, ದೇವ್ರ ಮನೆಗಳಲ್ಲೂ ಕೂಡ ಇಟ್ಕೊಳ್ತಾರೆ ಬೋನ್ಸಾಯಿ ಪ್ಲ್ಯಾಂಟನ್ನು. ಈ ರೀತಿ ಇಟ್ಕೊಳ್ಬೇಕಾದ್ರೆ ಏನಾಗುತ್ತೆ, ಈ ವಾಸ್ತುಗೆ ಸಂಬಂಧಪಟ್ಟಿರುವಂತಹ ಗಿಡಗಳನ್ನೇ ಅಲ್ಲಿಗೆ ಹಾಕೊಂಡ್ರೆ ಏನಾಗುತ್ತೆ, ಅವರು ಈಸಿಯಾಗಿಯೇ ಪ್ಲ್ಯಾಂಟನ್ನು ಮೇಂಟೆನೆನ್ಸ್ ಮಾಡ್ಬೋದು. ಈಗ ಬೋನ್ಸಾಯಿ ಪ್ಲ್ಯಾಂಟನ್ನು ತೊಗೊಂಡೋದ್ಮೇಲೆ ಅದರಲ್ಲಿರುವಂಥ ಪ್ಲ್ಯಾಂಟ್ ಯಾವುದೇ ಒಂದು ಹಾಳಾದರೂ ಕೂಡ ಒಂದು ತಲೆಯಲ್ಲಿ ಏನಿರುತ್ತೆ, ಈ ಥರ ಮನೆಗೆ ತಂದ ತಕ್ಷಣ ಗಿಡ ಇದು ಒಣಗ್ತು ಅನ್ನೋದು ಬರಬಾರ್ದು ಅಂತೇಳ್ಬಿಟ್ಟು ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ಗಳನ್ನೇ ಮಿನಿಯೇಚರ್ ಹಾಕಿರ್ತೀವಿ. ತುಂಬಾ ಬೇಗ ಗೊತ್ತಾಗುತ್ತೆ ನಿಮಗೆ ತಕ್ಷಣ, ಆ ಲೀಫಿಗೂ ಈ ಲೀಫಿಗೂ ಬೇಗ ವ್ಯತ್ಯಾಸ ಗೊತ್ತಾಗ್ಬಿಡುತ್ತೆ. ಅದನ್ನು ಕಂಪ್ಲೀಟಾಗಿ ಅದ್ರ ಸಮೇತನೇ ಫುಲ್ಲು ಕಟ್ ಮಾಡಿ ಅಷ್ಟೇ. ಗಿಡ ಆವಾಗ ಎಷ್ಟು ಬುಷಿಯಾಗಿ ಈಗ ಬರುತ್ತೆ ಅಂತ ನಿಮಗೆ ಆ ಕಟ್ಟಿಂಗ್ ಮಾಡಿದ ಮೇಲೆ ಒಂದು ವೀಕು ಇಲ್ಲ ಫಿಫ್ಟೀನ್ ಡೇಸು ಇಲ್ಲ ಮಂತಲ್ಲೇ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಬೋನ್ಸಾಯಿ ಪ್ಲ್ಯಾಂಟ್ ಬಗ್ಗೆ ಇನ್ನೂ ಒಂದು ನಾನು ಮಿಸ್ ಮಾಡ್ದಲೇ ಹೇಳಬೇಕು ಅಂತಲೇ ಅಂದ್ಕೊಂಡಿದ್ದೆ, ಸ್ಟಾರ್ಟಿಂಗಲ್ಲೇ ಹೇಳೋದು ನನಗೆ ಮರ್ತೋಯ್ತು. Bonsai plant pure indoor plant ಆಗಿರೋದಿಲ್ಲ, ಸೆಮಿ ಶೇಡ್ ಮತ್ತು ಔಟ್ಡೋರ್ ಪ್ಲ್ಯಾಂಟ್ ಆಗಿರುತ್ತೆ. ಸೆಮಿ ಶೇಡಲ್ಲಿ ಇಡಬೇಕು ಪ್ಲ್ಯಾಂಟನ್ನು. ಮನೆ ಒಳಗೂ ಕೂಡ ಇಟ್ಕೊಳ್ತೀನಿ ಅನ್ನೋದಾದರೆ ನೀವು ಗಾಳಿ ಬೆಳಕು ಜಾಸ್ತಿ ಇರೋ ಕಡೆ ಇಡಬೇಕು. ಈಗ ಒಂದೊಂದು ಮನೆಯಲ್ಲಿ ಡೈರೆಕ್ಟಾಗಿ ಸನ್ಲೈಟು ಮಾರ್ನಿಂಗ್ ಆದ್ರೂ ಪಾಸ್ ಆಗುತ್ತೆ. ಡೋರು ಫ್ರಂಟ್ ಡೋರ್ ತೆಗೆದ ತಕ್ಷಣ ಮಾರ್ನಿಂಗ್ ಪಾಸ್ ಆಗೋದಾಗಿರ್ಬೋದು ಮನೆ ಒಳಗಡೆಗೆ, ಇಲ್ಲ ಬಾಲ್ಕನಿಲಿ ಆಗಿರ್ಬೋದು ಬೆಳಕು ಗಾಳಿ ಜಾಸ್ತಿ ಇದೆ. ಈಗ ಒಳಗಡೆನೇ ಸೂರ್ಯನ ಕಿರಣ ಈಗ ದೇವ್ರ ಮನೆಗೆ ಡೈರೆಕ್ಟ್ ಬೀಳೋ ರೀತಿಯೂ ಕೂಡ ಮನೆಗಳು ಕಟ್ಟಿರ್ತಾರೆ ಅಲ್ವಾ, ಅಂತಹ ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಪ್ಲ್ಯಾಂಟು ತುಂಬ ಹೆಲ್ದಿಯಾಗಿ ಮತ್ತು ಬುಷಿಯಾಗಿಯೇ ಬರುತ್ತೆ. ಈಗ ಅಷ್ಟು ಗಾಳಿ ಬೆಳಕು ಇಲ್ಲ ಅನ್ನೋದಾದರೆ ನೀವು ಪೋರ್ಟಿಕೋದಲ್ಲೇ ಇಡೋದು ಒಳ್ಳೆಯದು. ಪ್ಯೂರ್ ಇಂಡೋರ್ ಪ್ಲ್ಯಾಂಟು ಆಗಿರೋದಿಲ್ಲ ಬೋನ್ಸಾಯಿ ಪ್ಲ್ಯಾಂಟು. ಮನೆ ಒಳಗಡೆ ಗಾಳಿ ಬೆಳಕು ತುಂಬಾ ಚೆನ್ನಾಗಿ ಬರುತ್ತೆ. ವಿಂಡೋ ಸೈಡು ಕೂಡ ಇಟ್ಕೊಳ್ಬೋದು, ಗಾಳಿ ಬೆಳಕು ಚೆನ್ನಾಗಿ ಇದೆ ಅನ್ನೋದಾದರೆ ವಿಂಡೋ ಆಗಿರ್ಬೋದು, ಡೋರ್ ಸೈಡ್ ಆಗಿರ್ಬೋದು, ಹಾಲಲ್ಲಾಗಿರ್ಬೋದು, ದೇವರ ಮನೆಯಲ್ಲಾಗಿರ್ಬೋದು, ಬಾಲ್ಕನಿಯಲ್ಲಂತೂ ತುಂಬಾ ಚೆನ್ನಾಗಿ ಬರುತ್ತೆ ಬಿಡಿ. ಬಾಲ್ಕನಿ ಮತ್ತು ಪೋರ್ಟಿಕೋದಲ್ಲಿ ನಿಮಗೆ ತುಂಬಾ ಚೆನ್ನಾಗಿ ಬರುತ್ತೆ, ಯಾಕೆಂದರೆ ಸೆಮಿ ಶೇಡ್ ಇರುತ್ತಲ್ವ, ಹಾಗಾಗಿ ಪ್ಲ್ಯಾಂಟು ತುಂಬ ಹೆಲ್ದಿಯಾಗಿಯೇ ಬರುತ್ತೆ ಅಂತ ಹೇಳ್ಬೋದು. ಈಗ ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಮತ್ತು ಒಂದನ್ನು ನಾನು ಹೇಳಬೇಕು ಅಂದರೆ, ಬೋನ್ಸಾಯಿ ಪ್ಲ್ಯಾಂಟನ್ನು ನರ್ಸರಿಯಲ್ಲಿ ಪರ್ಚೇಸ್ ಮಾಡಿದಾಗ ಏನಾಗುತ್ತೆ, ಆಲ್ಮೋಸ್ಟ್ ಕೋಕೋ ಪೀಟಲ್ಲೇ ಇರುತ್ತೆ ಬೋನ್ಸಾಯಿ ಪ್ಲ್ಯಾಂಟು ಕೂಡ. ಬೋನ್ಸಾಯಿ ಪ್ಲ್ಯಾಂಟು ಕೂಡ ಕೋಕೋ ಪೀಟಲ್ಲಿ ಇರೋದನ್ನು ಏನು ಮಾಡ್ತೀರಾ, ಕಂಪ್ಲೀಟಾಗಿ ತೊಗೊಂಬಂದ್ಬಿಟ್ಟು ನಿಮ್ಮ ಪಾಟಿಗೆ ಇಟ್ಟು ಡೈರೆಕ್ಟಾಗಿ ಮಣ್ಣು ಹಾಕಬೇಡಿ. ಕೋಕೋ ಪೀಟ್ ಕಂಪ್ಲೀಟಾಗಿ ರಿಮೂವ್ ಮಾಡಬೇಕು. ಕೋಕೋ ಪೀಟು ಕಂಪ್ಲೀಟಾಗಿ ರಿಮೂವ್ ಮಾಡಿ ಅದೇ ಕೋಕೋ ಪೌಡ್ರಿಗೆ ಮಣ್ಣನ್ನು ಮಿಕ್ಸ್ ಮಾಡಿ ಪ್ಲ್ಯಾಂಟನ್ನು ಹಾಕ್ಕೊಳ್ಬೇಕು. ನಾನು ಕಳೆದ ವಿಡಿಯೋದಲ್ಲಿ ನಾನು ಬೋನ್ಸಾಯಿ ಪ್ಲ್ಯಾಂಟನ್ನು ರಿಪೋರ್ಟಿಂಗ್ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ಚೆಕ್ ಮಾಡ್ಬೋದು. ಆದರೆ ಇಲ್ಲೀಗ ಕಂಪ್ಲೀಟಾಗಿ ಕೋಕೋ ಪೀಟಲ್ಲಿ ಇರುವಂತಹ ಬೋನ್ಸಾಯಿ ಪ್ಲ್ಯಾಂಟನ್ನು ಕಂಪ್ಲೀಟಾಗಿ ಕೋಕೋ ಪೌಡ್ರನ್ನ ರಿಮೂವ್ ಮಾಡಿನೇ ರಿಪೋರ್ಟಿಂಗ್ನ ಮಾಡಿಕೊಂಡ್ರೆ ಈ ರೀತಿ ಬುಷಿಯಾಗಿ ಪ್ಲ್ಯಾಂಟ್ ಬರುತ್ತೆ. ನೀವು ಪರ್ಚೇಸ್ ಮಾಡಿದ ತಕ್ಷಣ ತೊಗೊಂಬಂದು ಅದೇ ರೀತಿ ಅಷ್ಟೇ ಪಾಟ್ ಇದೆ, ಚೆನ್ನಾಗಿದೆ ಅಲ್ವಾ, ಕಲ್ಲರು ಅಷ್ಟೇ ವೈಟ್ ಪಾಟಲ್ಲಿ ಆಲ್ಮೋಸ್ಟ್ ಸಿಗುತ್ತೆ ಬೋನ್ಸಾಯಿ ಪ್ಲ್ಯಾಂಟ್ಗಳು, ಚೆನ್ನಾಗಿದೆ ಅಲ್ವಾ ಅಂತ ಅದರಲ್ಲೇ ಇಟ್ಕೊಂಡ್ಬಿಡ್ತೀರ. ಇಲ್ಲಾಂದರೆ ಕಂಪ್ಲೀಟಾಗಿ ಅಲ್ಲಿಂದ ರಿಮೂವ್ ಮಾಡಿದ್ರು ನಿಮ್ಮ ಪಾಟಿಗೆ ಶಿಫ್ಟ್ ಮಾಡಿಬಿಟ್ಟು ಟಕ್ ಅಂತ ಮಣ್ಣು ಹಾಕ್ಕೊಂಬಿಡ್ತೀರ. ಕಂಪ್ಲೀಟಾಗಿ ಗಿಡ ದಿನ ದಿನ ಹೆಲ್ದಿಯಾಗಿ ಕಾಣೋದ್ರ ಬದಲಾಗಿ ಡಲ್ಲಾಗಿ ಕಾಣ್ತಾ ಇರುತ್ತೆ. ಅಲ್ಲಿ ಕಸಿ ಕಟ್ಟಿರ್ತಾರಲ್ವ, ಆ ಜಾಗದಲ್ಲೂ ಅಷ್ಟೇ ಗಿಡ ಹೆಲ್ದಿಯಾಗಿ ಬಂದಮೇಲೆ ಏನು ಮಾಡಬೇಕು, ಆ ಕಸಿ ಕಟ್ಟಿರುವಂತಹ ರ್ಯಾಪನ್ನು ಕೂಡ ರಿಮೂವ್ ಮಾಡಿ ಕಂಪ್ಲೀಟಾಗಿ ನಿಮ್ಮ ವೆದರಲ್ಲಿ ಇರುವಂತಹ, ನಿಮ್ಮ ನೇಚರಲ್ಲಿ ಇರುವಂತಹ ಮಣ್ಣನ್ನು ಬಳಸಿನೇ ರಿಪೋರ್ಟ್ನ ಮಾಡ್ಕೊಳ್ಳಿ. ರಿಪೋರ್ಟ್ ಆದಮೇಲೆ ನಿಮಗೆ ಗಿಡದ ಗ್ರೋತಿಂಗ್ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಕೆಲವೊಂದು ಸಲ ಏನಾಗುತ್ತೆ ಅಂದರೆ ಗಿಡನ ಹಾಳು ಮಾಡುವಂಥ ಕೊಂಬೆಗಳನ್ನೆಲ್ಲ ರಿಮೂವ್ ಮಾಡ್ಬೇಕಾದ್ರೆ ಏನಾಗುತ್ತೆ, ಆ ಕೊಂಬೆಗಳಲ್ಲೂ ಕೂಡ ಬೇರುಗಳು ಬಂದಿರುತ್ತೆ. ಈ ಬೇರಿರುವಂತಹ ಕೊಂಬೆಗಳನ್ನು ಬೇರೆ ಪಾಟಿಗೆ ಹಾಕಿದ್ರೆ ಇನ್ನೊಂದು ಬೋನ್ಸಾಯಿ ಪ್ಲ್ಯಾಂಟ್ ಆಗುತ್ತೆ ಅಂತ ಅಂದ್ಕೊಂಡ್ರೆ ಅದು ತಪ್ಪು ಅಂತಲೇ ಹೇಳ್ಬೋದು. ಬೋನ್ಸಾಯಿ ಪ್ಲ್ಯಾಂಟಿಗೆ ನಾನು ಹೇಳಿದೆ ಮೊದಲೇ, ಅದರ ಬುಡನೇ ಬೇರೆ ಪ್ಲ್ಯಾಂಟಿಂದು ತೊಗೊಂಡಿರ್ತಾರೆ, ಕಸಿ ಕಟ್ಟಿರುವಂತಹದ್ದೇ ಬೇರೆ ಪ್ಲ್ಯಾಂಟಿನದನ್ನು ಕಡ್ಡಿಗಳನ್ನು ತೊಗೊಂಡು ಕಸಿ ಕಟ್ಟಿರ್ತಾರೆ. ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ ಅಂತ ಹೇಳ್ಬೋದು. ಈಗ ಬೆಳೆದಿರುವಂಥ ಕಡ್ಡಿ ತೆಗೆದಾಕ್ಬೇಕಾದ್ರೆ ಈ ರೀತಿ ಆ ಕಡ್ಡಿಯಲ್ಲಿ ತುಂಬ ಚೆನ್ನಾಗಿ ಬೇರು ಬಂದಿದೆ ಅಂತ ಹೇಳ್ಬಿಟ್ಟು ನೀವು ಬೇರೆ ಪಾಟಿಗೆ ಹಾಕಿ ಇಟ್ಕೊಳ್ಬೋದು, ಇಟ್ಕೊಬಾರ್ದು ಅಂತಲ್ಲ. ಹಾಕಿಟ್ಕೊಂಡ್ರೆ ಅದು ಬೋನ್ಸಾಯಿ ಪ್ಲ್ಯಾಂಟ್ ಆಗೋದಿಲ್ಲ, ಮಾಮೂಲಿ ಶೋ ಪ್ಲ್ಯಾಂಟಾಗಿ ನಿಮಗೆ ಯೂಸ್ ಆಗುತ್ತೆ, ಯೂಸ್ ಆಗಲ್ಲ ಅಂತಲೂ ಕೂಡ ಹೇಳೋಕ್ಕಾಗೋದಿಲ್ಲ. ಯಾವ ರೀತಿ ಅಂದರೆ ಸೆಮಿ ಶೇಡ್ ಪ್ಲ್ಯಾಂಟ್ ರೀತಿ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು ಈ ರೀತಿ ಕಟ್ಟಿಂಗ್ ಪ್ಲ್ಯಾಂಟ್ಗಳನ್ನು. ಬೋನ್ಸಾಯಿ ಪ್ಲ್ಯಾಂಟನ್ನು ಕೂಡ ತುಂಬ ನರ್ಸರಿಗಳಲ್ಲಿ ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ ಅಂತ ಕೊಡ್ತಾರೆ. ನೀವು ಇಂಡೋರಲ್ಲಿ ತೊಗೊಂಡೋಗಿ ಇಡ್ತೀರ, ಅದ್ರ ಜೊತೆಗೆ ತುಂಬ ಕಡಿಮೆ ನೀರನ್ನು ಹಾಕ್ತೀರ. ಯಾಕೆಂದರೆ ಇಂಡೋರ್ ಪ್ಲ್ಯಾಂಟ್ಗಳಿಗೆ ಆದಷ್ಟು ಲಿಮಿಟೆಡ್ ನೀರನ್ನು ಹಾಕೊಳ್ಳೋದ್ರಿಂದ ಏನಾಗುತ್ತೆ, ತುಂಬ ಕಮ್ಮಿ ನೀರು ಕೊಟ್ಟಾಗ ಏನಾಗುತ್ತೆ, ಬೋನ್ಸಾಯಿ ಪ್ಲ್ಯಾಂಟು ಕಂಪ್ಲೀಟಾಗಿ ಒಣಗ್ತಾ ಬರುತ್ತೆ. ಇಲ್ಲ ಜಾಸ್ತಿ ನೀರಾಕಿ ಒಬ್ರೊಬ್ರು ಲೀಫ್ಗಳೆಲ್ಲ ಉದುರುತ್ತೆ, ಇಲ್ಲ ಕಡಿಮೆ ನೀರಾಕಿ ಎಲೆಗಳೆಲ್ಲ ಒಣಗಿ ಉದುರೋದು ಬೇರೆ, ಹಸ್ರಾಗಿರುವಂಥ ಎಲೆಗಳು ಮತ್ತು ಯೆಲ್ಲೋ ಕಲರಾಗಿ ಉದುರೋಗುವಂತಹದ್ದು ಬೇರೆ. ಈ ರೀತಿ ಮಾಡ್ತೀರಿ. ಇದು ಸೆಮಿ ಶೇಡ್ ಪ್ಲ್ಯಾಂಟ್ ಆಗಿರುತ್ತೆ ಬೋನ್ಸಾಯಿ ಪ್ಲ್ಯಾಂಟ್. ಪರ್ಮನೆಂಟ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು ಬೋನ್ಸಾಯಿ ಪ್ಲ್ಯಾಂಟು. ಈ ಪ್ಲ್ಯಾಂಟಿಗೂ ಕೂಡ ಫರ್ಟಿಲೈಸರ್ ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಎಲ್ಲದೂ ಕೂಡ ಬೇರೆ ಪ್ಲ್ಯಾಂಟ್ಗಳು ಯಾವ ರೀತಿ ಕೇರಿಂಗ್ನ ತೊಗೊಳ್ತೀವಿ, ಯಾವ ರೀತಿ ಅದಕ್ಕೆ ಬೇಕಾಗಿರುವಂಥ ಫರ್ಟಿಲೈಸರು ಸ್ಪ್ರೇಗಳನ್ನು ಮಾಡ್ತೀವಿ, ಅದೇ ರೀತಿ ಈ ಪ್ಲ್ಯಾಂಟಿಗೂ ಕೂಡ ಮಾಡ್ಕೊಳ್ಬೇಕು. ಆದರೆ ಇದರಲ್ಲಿ ಯಾವ ರೀತಿ ಒಂದು ಬೆನಿಫಿಟ್ ಅಂದರೆ ಇದಕ್ಕೆ ಫಂಗಸ್ ಅಷ್ಟು ಬರೋದಿಲ್ಲ. ಯಾವುದಾದ್ರೂ ಫಂಗಸ್ ಆಗಿರುವಂತಹ ಪ್ಲ್ಯಾಂಟನ್ನ ಈ ಪಾಟ್ ಪಕ್ಕ ಇಟ್ಟಾಗ ಅಷ್ಟೇ ಬರುತ್ತೆ, ಆದರೆ ತುಂಬ ಎಫೆಕ್ಟ್ ಏನು ಮಾಡೋದಿಲ್ಲ, ಪ್ಲ್ಯಾಂಟನ್ನು ಹಾಳು ಮಾಡೋದಿಲ್ಲ. ಯಾಕೆಂದರೆ ತುಂಬ ಸ್ಟ್ರಾಂಗ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು ಬೋನ್ಸಾಯಿ ಪ್ಲ್ಯಾಂಟ್. ಹಾಗಾಗಿನೇ ಎಲ್ಲರೂ ಕೂಡ ಬೋನ್ಸಾಯಿ ಪ್ಲ್ಯಾಂಟನ್ನು ತುಂಬ ಇಷ್ಟಪಡ್ತಾರೆ ಅಂತಲೂ ಕೂಡ ಹೇಳ್ಬೋದು. ಬೇರೆ ಪ್ಲ್ಯಾಂಟಿಗೆ ಹೋಲಿಸಿದ್ರೆ ಯಾವುದೇ ರೀತಿಯ ಫಂಗಸ್ಸು ಕೂಡ ಪ್ಲ್ಯಾಂಟಲ್ಲೇ ಗ್ರೋತ್ ಆಗೋದಿಲ್ಲ. ಬೇರೆ ಪ್ಲ್ಯಾಂಟಿನ ಏನಾದರೂ ಈ ಪ್ಲ್ಯಾಂಟ್ಗೆ ಹರಡ್ಬೋದು ಅಷ್ಟೇ. ಅದನ್ನು ಕೂಡ ಸ್ವಲ್ಪ ಟೈಮ್ ಅದನ್ನು ನಾವು ಕೈಯಲ್ಲಿ ರಿಮೂವ್ ಮಾಡೋದಾಗಿರ್ಬೋದು, ಇಲ್ಲ ವಾಶ್ ಮಾಡಿದ್ರೆ ಸಾಕು, ಅದು ಕಂಪ್ಲೀಟಾಗಿ ಅದರಿಂದ ದೂರ ಆಗಿಬಿಡುತ್ತೆ ಫಂಗಸ್ ಅಂತಲೇ ಹೇಳ್ಬೋದು. ಬೇರೆ ಪ್ಲ್ಯಾಂಟಿಗೆ ಏನಾಗುತ್ತೆ ಅಂದರೆ ಒಂದು ಸಲ ಫಂಗಸ್ ಬಂದುಬಿಟ್ರೆ ಅದಕ್ಕೆ ಮೆಡಿಸನ್ ಮಾಡಲೇಬೇಕು ಅನ್ನೋದಿರುತ್ತೆ. ಆದರೆ ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಮೆಡಿಸನ್ ಮಾಡಲೇಬೇಕು ಅನ್ನೋದು ಇರೋದಿಲ್ಲ. ಆಲ್ಮೋಸ್ಟು ಬೋನ್ಸಾಯಿ ಪ್ಲ್ಯಾಂಟಿಗೆ ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಗಳನ್ನು ಅರೇಂಜ್ ಮಾಡ್ತೀನಿ ಅನ್ನೋದಾದರೆ ಮಿನಿಯೇಚರ್ಗಳನ್ನೇ ಸೆಲೆಕ್ಟ್ ಮಾಡಿ ಅರೇಂಜ್ ಮಾಡಿ. ಅದರಲ್ಲೂ ಸ್ನೇಕ್ ಪ್ಲ್ಯಾಂಟಲ್ಲಿ ಮಿನಿಯೇಚರ್ನ ತಗೊಳ್ಳಿ, ಮನಿ ಪ್ಲ್ಯಾಂಟ್ ಆಗಿರ್ಬೋದು, ಇದೆಲ್ಲ ತುಂಬ ನಿಧಾನವಾಗಿ ಬೆಳೆಯುವಂಥ ಪ್ಲ್ಯಾಂಟ್ಗಳನ್ನು ಅದಕ್ಕೆ ಅರೇಂಜ್ ಮಾಡಬೇಕು. ಯಾವುದೇ ರೀತಿಯಲ್ಲೂ ಕೂಡ ಕ್ರೀಪರ್ಗಳನ್ನು ಹಾಕ್ಕೊಳ್ಬೇಡಿ. ಪೆಪ್ರೋಮಿಯನ್ನು ಕೂಡ ಹಾಕ್ಕೊಳ್ಬೋದು, ತುಂಬ ಸ್ಲೋ ಆಗೇ ಬರುತ್ತೆ. ಈಗ ಒಂದೇ ಒಂದು ನಾನು ಕ್ರೀಪರ್ನ ಹಾಕಿದ್ದು ಅದು ಫುಲ್ಲು ಸ್ಪ್ರೆಡ್ಡಾಗಿ ಇಡೀ ಸಾರಾಂಶನೇ ಗಿಡದಲ್ಲಿ ಆ ಮಣ್ಣಲ್ಲಿರುವಂಥ ಸಾರಾಂಶನೇ ಫುಲ್ಲು ತೊಗೊಂಡಿದೆ ಅಂತ ಹೇಳ್ಬೋದು. ಗಿಡ ಕಂಪ್ಲೀಟಾಗಿ ಡಲ್ ಆಗಿದೆ ಅಲ್ವಾ. ಈ ಗಿಡ ಇನ್ನು ಒಂದು ಫಿಫ್ಟೀನ್ ಡೇಸಲ್ಲಿ ಈಗ ಒಂದು ಫರ್ಟಿಲೈಸರು ಒಂದು ಸ್ಪ್ರೇನ ಕೊಟ್ಟಿದ ತಕ್ಷಣ ಡೆವಲಪ್ನ ಸ್ಟಾರ್ಟ್ ಮಾಡ್ಕೊಂಬಿಡುತ್ತೆ, ಕಂಪ್ಲೀಟಾಗಿಯೇ ಡೆವಲಪ್ ಆಗುತ್ತೆ ಅಂತ ಹೇಳ್ಬೋದು. ಯಾಕೆ ಅಂದರೆ ಬೇಡದಿರುವಂಥ ಕಟ್ಟಿಂಗು ಕೂಡ ಆ ಪ್ಲ್ಯಾಂಟಲ್ಲಿತ್ತು, ಕ್ರೀಪರು ಕೂಡ ಹಬ್ಬಿರೋದ್ರಿಂದ ಈ ರೀತಿ ಇದೆ. ಇದು ಒಂದು ಪ್ಲ್ಯಾಂಟ್ ಈ ರೀತಿ ಕಾಣ್ತಾ ಇದೆ ಅಲ್ವಾ. ಇನ್ನೆಲ್ಲ ಬೋನ್ಸಾಯಿ ಪ್ಲ್ಯಾಂಟುಗಳನ್ನು ಕೂಡ ನೋಡ್ಬೋದು ಎಷ್ಟು ಹೆಲ್ದಿ ಮತ್ತು ಬುಷಿಯಾಗಿದೆ ಅಂತ.
ಪಾರ್ಟ್ ಒನ್ ವಿಡಿಯೋ ಅಂತಲೇ ಹೇಳ್ಬೋದು ಇದನ್ನು. ಪಾರ್ಟ್ ಟೂ ಅಲ್ಲಿ ನಾನು ಈಗ ಬೋನ್ಸಾಯಿ ಪ್ಲ್ಯಾಂಟ್ಗೆ ಪೆಬಲ್ಸನ್ನ ಹಾಕ್ಕೊಳ್ಳೋದಾಗಿರ್ಬೋದು, ಪ್ಲ್ಯಾಂಟ್ ಹಾಕ್ಕೊಳ್ಳೋದಾಗಿರ್ಬೋದು, ಎಕ್ಸ್ಟ್ರಾ ಯಾವುದೇ ರೀತಿಯ ನೀವು ಎಕ್ಸ್ಟ್ರಾ ಅದಕ್ಕೆ ಡೆಕೋರೇಟ್ ಆಗಿ ಕಾಣುವಂತಹ ವಸ್ತುಗಳನ್ನು ಯಾವ ರೀತಿ ಅರೇಂಜ್ ಮಾಡ್ಕೊಳ್ಬೇಕು ಅಂತ ನಾನು ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋ ನೆಕ್ಸ್ಟ್ ವಿಡಿಯೋನೇ ಪಾರ್ಟ್ ಟೂ ಬರುತ್ತೆ. ಇದು ಪಾರ್ಟ್ ಒನ್ ಅಂತ ನಾನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಪಾರ್ಟ್ ಟೂನು ಕೂಡ ನೀವು ನೋಡ್ಬೋದು. ಆಲ್ಮೋಸ್ಟ್ ಒಂದು ಈವೆಂಟಿಗೆ ನಾನು ಅರೇಂಜ್ ಮಾಡಿ ತೊಗೊಂಡೋಗಿದ್ದೆ. ಈಗ ಎಲ್ಲ ಪಾಟಲ್ಲೂ ಕೂಡ ಪೆಬಲ್ಸ್ ಹಾಕಿಲ್ಲ. ಈಗ ಪೆಬಲ್ಸು ವೈಟ್ ಕಲರ್ ಪೆಬಲ್ಸ್ ಹಾಕಿರುವಂಥ ಪಾಟನ್ನು ನಾನು ಅರೇಂಜ್ ಮಾಡಿ ತೊಗೊಂಡೋಗಿದ್ದೆ. ಬರೀ ಮನಿ ಪ್ಲ್ಯಾಂಟ್ ಇದೆ ಅದರಲ್ಲಿ. ಆದರೆ ಮನಿ ಪ್ಲ್ಯಾಂಟು ಏನಾಗಿತ್ತು ಅಂದರೆ ಬೋನ್ಸಾಯಿ ಪ್ಲ್ಯಾಂಟಿಗೆ ಹಬ್ಬಿತ್ತು. ಅದರ ಬುಡ ತುಂಬ ಟ್ವಿಸ್ಟಾಗಿ ಇರುತ್ತೆ ಅಲ್ವಾ. ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಎಲ್ಲ ಬುಡಗಳು ಕೂಡ ಒಂದೇ ರೀತಿ ಇರೋದಿಲ್ಲ. ಒಂದು ಬುಡ ಇದ್ದಂಗೆ ಇನ್ನೊಂದು ಬುಡ ನಿಮಗೆ ಕಾಣೋಕ್ಕೆ ಸಿಗೋಲ್ಲ. ಆದರೆ ಇದರಲ್ಲಿ ಈಗ ನೋಡ್ಬೋದು, ಪೆಬಲ್ಸನ್ನ ನಾನು ಅರೇಂಜ್ ಮಾಡಿ ಅದರಲ್ಲಿ ಒಂದು ಮನಿ ಪ್ಲ್ಯಾಂಟ್ ಹಾಕಿದೆ. ಆ ಮನಿ ಪ್ಲ್ಯಾಂಟು ಕಂಪ್ಲೀಟಾಗಿ ಬೋನ್ಸಾಯಿ ಪ್ಲ್ಯಾಂಟಿಗೆನ್ನೇ ಫುಲ್ಲು ಹಬ್ಬಿದೆ. ಆ ಬುಡ ಯಾವ ರೀತಿ ಟ್ವಿಸ್ಟ್ ಟರ್ನ್ ಆಗಿದೆ ಅದೇ ರೀತಿ ಬೋನ್ಸಾಯಿ ಪ್ಲ್ಯಾಂಟು ಕೂಡ ಹಬ್ತು. ಜೇಡ್ ಪ್ಲ್ಯಾಂಟು ಕೂಡ ಹಾಕಿದ್ದೀನಿ, ಸ್ನೇಕ್ ಪ್ಲ್ಯಾಂಟ್ ಹಾಕಿದ್ದೀನಿ. ಈ ರೀತಿ ಆದಷ್ಟು ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಗಳನ್ನೇ ಅರೇಂಜ್ ಮಾಡ್ಕೊಳ್ಳಿ, ಮಿನಿಯೇಚರ್ಗಳನ್ನೇ ಅರೇಂಜ್ ಮಾಡ್ಕೊಳ್ಳಿ, ಪ್ಯೂರ್ ಇಂಡೋರ್ ಪ್ಲ್ಯಾಂಟ್ಗಳನ್ನು ಅರೇಂಜ್ ಮಾಡ್ಕೊಳ್ಬೇಕು. ಸ್ವಲ್ಪ ಹೈಟ್ ಇರುವಂತಹ ಪ್ಲ್ಯಾಂಟ್ಗಳನ್ನ ಅರೇಂಜ್ ಮಾಡ್ಕೊಳ್ಳೋದು, ತುಂಬ ಬೇಗ ಗ್ರೋತ್ ಆಗುವಂಥ ಪ್ಲ್ಯಾಂಟ್ಗಳನ್ನ ಅರೇಂಜ್ ಮಾಡಿದಾಗ ಏನಾಗುತ್ತೆ, ಬೋನ್ಸಾಯಿ ಪ್ಲ್ಯಾಂಟ್ ಹೈಲೈಟ್ ಆಗಿ ಕಾಣೋದಿಲ್ಲ, ಸ್ವಲ್ಪ ಡಲ್ ಅಂತ ಅನಿಸುತ್ತೆ. ಹೇ ಮಾಮೂಲಿ ಪ್ಲ್ಯಾಂಟ್ಗಳ ರೀತಿಯೇ ಇದೂ ಅಂತ ಅನಿಸ್ಬಿಡುತ್ತೆ. ಹಾಗಾಗಿನೇ ಯೂನಿಕ್ಕಾಗಿ ಇರುವಂತಹ ಬುಡನ ಹೊಂದಿರುವಂತಹ ಬೋನ್ಸಾಯಿ ಪ್ಲ್ಯಾಂಟು ಒಂದು ಪ್ಲ್ಯಾಂಟ್ ಇದ್ದಂಗೆ ಇನ್ನೊಂದು ಪ್ಲ್ಯಾಂಟ್ ಇರೋದಿಲ್ಲ. ಈಗ ಎಲ್ಲ ಬೋನ್ಸಾಯಿ ಪ್ಲ್ಯಾಂಟ್ಗಳನ್ನು ಕೂಡ ಟ್ರಿಮ್ ಮಾಡಿರುವಂತಹದ್ದು, ಕಂಪ್ಲೀಟಾಗಿ ಎಲ್ಲ ಬೋನ್ಸಾಯಿ ಪ್ಲ್ಯಾಂಟಲ್ಲಿ ಬೇಡದಿರುವಂತಹ ಕೊನೆಗಳನ್ನೆಲ್ಲ ಟ್ರಿಮ್ ಮಾಡಿ ತೆಗೆದಿರುವಂತಹದ್ದು. ಈಗ ನೋಡ್ಬೋದು ಬೋನ್ಸಾಯಿ ಪ್ಲ್ಯಾಂಟ್ ಅದು ಫುಲ್ಲು ಬೋನ್ಸಾಯಿ ಪ್ಲ್ಯಾಂಟು ಹೆಲ್ದಿಯಾಗಿಲ್ಲ, ಅದು ಬುಡ ಅಂದ್ರೂ ಕೂಡ ಅದು ರೂಟಲ್ಲೇ ತುಂಬ ಹೆಲ್ದಿಯಾಗಿ ಬಂದಿದೆ. ಒಂದು ಬುಡ ಇದ್ದಂಗೆ ಇನ್ನೊಂದು ಬುಡ ಇರೋದಿಲ್ಲ. ಕಸಿಯಲ್ಲಿ ಬಂದಿರುವಂತಹ ಹೆಲ್ದಿ ಕೊಂಬೆಗಳನ್ನು ಮಾತ್ರ ಬಿಟ್ಟಿರುವಂಥದ್ದು, ಇನ್ನೆಲ್ಲದನ್ನು ಕೂಡ ರಿಮೂವ್ ಮಾಡಿದ್ವಿ. ಬುಡ ಆಗಿರ್ಬೋದು, ಅದರಲ್ಲಿ ಬಂದಿರುವಂತಹ ಕೊನೆಗಳಾಗಿರ್ಬೋದು, ಲೀಫ್ಗಳನ್ನು ಕೂಡ ನೋಡ್ಬೋದು ಎಷ್ಟು ಬುಷಿಯಾಗಿ ಕಾಣ್ತಾ ಇದೆ ಅಂತ. ಇಷ್ಟು ಹೆಲ್ದಿಯಾಗಿ ಮತ್ತು ಬುಷಿಯಾಗಿ ಪ್ಲ್ಯಾಂಟ್ಗಳ ಗ್ರೋತಿಂಗ್ ಆಗಬೇಕು ಅಂದರೆ ಮೇಯ್ನಾಗಿ ಫಾಲೋ ಮಾಡಬೇಕಾಗಿರುವಂಥ ಟಿಪ್ಸ್ಗಳು ಅಂದರೆ ರೀಪಾಟಿಂಗ್ ಮೆಥಡ್ನ ಫಾಲೋ ಮಾಡಬೇಕು. ಕಂಪ್ಲೀಟಾಗಿ ಯಾವ ರೀತಿ ರಿಪಾಟಿಂಗ್ ಮಾಡ್ಕೊಳ್ಬೇಕು ಅನ್ನೋದನ್ನು ನೋಡಬೇಕು. ಮತ್ತು ಬೋನ್ಸಾಯಿ ಪಾಟ್ಗಳೇ ಸಿಗುತ್ತೆ ನರ್ಸರಿಗಳಲ್ಲಿ, ಬೋನ್ಸಾಯಿಗೆ ಅಂತಲೇ ಪಾಟ್ಗಳಿರುತ್ತೆ, ಅಂತಹ ಪಾಟಿಗೆ ಅರೇಂಜ್ ಮಾಡಬೇಕು. ಈಗ ಫುಲ್ಲು ರೌಂಡ್ ಪಾಟಲ್ಲೂ ಕೂಡ ನಾನು ತೋರಿಸ್ದೆ, ಆದರೆ ಈ ವೈಟ್ ಪಾಟಲ್ಲಿ ನಿಮಗೆ ಸೇಲಿಂಗ್ನ ನಾವು ಇಲ್ಲಿ ನರ್ಸರಿಯಲ್ಲಿ ಸೇಲ್ ಮಾಡೋದು ಈ ರೀತಿ ರೌಂಡು ಮತ್ತು ವೈಟ್ ಪಾಟಲ್ಲಿ ಸೇಲಿಂಗ್ ಮಾಡ್ತೀವಿ. ಆದರೆ ಇಲ್ಲಿ ಬ್ಯಾಕ್ ಸೈಡ್ ಕಾಣ್ತಾ ಇದೆ ಅಲ್ವಾ, ಈ ಶೇಪಲ್ಲಿ ಇರಬೇಕು. ಇಲ್ಲ ರೌಂಡಲ್ಲೂ ನಾನು ತೋರಿಸ್ದೆ, ಇಷ್ಟು ರೌಂಡ್ ಪಾಟ್ ತೊಗೊಂಡ್ರು ಕೂಡ ಹೈಟ್ ಇರಬಾರ್ದು, ಹೈಟ್ ಕಡಿಮೆ ಇರಬೇಕು.
ಸ್ಪೇಸ್ ಜಾಸ್ತಿ ಇರಬೇಕು. ಸೆರಾಮಿಕಲ್ಲೂ ಕೂಡ ಸಿಗುತ್ತೆ ಬೋನ್ಸಾಯಿ ಪಾಟ್ಗಳಿಗೆ ಅಂತ ಅಂದರೆ ಸೆರಾಮಿಕ್ ಪಾಟ್ ಆಗಿರ್ಬೋದು, ಪ್ಲಾಸ್ಟಿಕ್ ಪಾಟು, ಮಣ್ಣಿನ ಪಾಟಲ್ಲೂ ಕೂಡ ನಿಮಗೆ ಬೋನ್ಸಾಯಿ ಪಾಟ್ಗಳಿಗೇ ಪ್ಲ್ಯಾಂಟ್ಗಳಿಗೆ ಅಂತಲೇ ಪಾಟ್ಗಳು ಅವೈಲಬಲ್ ಇರುತ್ತೆ. ಅದನ್ನು ನೀವು ಚೆಕ್ ಮಾಡಿ ಅದಕ್ಕೆ ಹಾಕ್ಕೊಂಡಾಗ ನಿಮಗೆ ಅದರಲ್ಲಿ ಬರುವಂತಹ ಚೇಂಜಸ್ಸು ನಿಮಗೆ ತುಂಬ ಚೆನ್ನಾಗೇ ಗೊತ್ತಾಗುತ್ತೆ. ಇದರಲ್ಲಿ ನಿಮಗೆ ರೂಟ್ಗಳು ಹರಡ್ಕೊಂಡು ಬರೋಕ್ಕೆ ಸ್ಪೇಸ್ ಆಗೋದಿಲ್ಲ. ಆದರೆ ಅಂತಹ ಬೋನ್ಸಾಯಿ ಪಾಟ್ಗಳಿಗೆ ಹಾಕಿದ್ರೆ ರೂಟ್ಗಳು ಕೂಡ ತುಂಬ ಹರಡ್ಕೊಂಬರುತ್ತೆ, ಪ್ಲ್ಯಾಂಟು ಕೂಡ ತುಂಬ ಬುಷಿಯಾಗಿಯೇ ಚೆನ್ನಾಗಿ ಕಾಣ್ತಾ ಇರುತ್ತೆ. ಜೊತೆಗೆ ಬೋನ್ಸಾಯಿ ಪ್ಲ್ಯಾಂಟ್ ಬೋನ್ಸಾಯಿ ಪಾಟಲ್ಲಿ ಹಾಕಿರುವಂಥ ಪ್ಲ್ಯಾಂಟನ್ನು ನೋಡೋಕ್ಕೂ ಮಾಮೂಲಿ ರೆಗ್ಯುಲರ್ ಪಾಟಲ್ಲಿ ಇರುವಂಥ ಪ್ಲ್ಯಾಂಟು ನೋಡೋಕ್ಕೂ ತುಂಬ ವ್ಯತ್ಯಾಸ ಅನಿಸುತ್ತೆ. ಬೋನ್ಸಾಯಿ ಪಾಟಲ್ಲಿ ಹಾಕಿರುವಂಥ ಪ್ಲ್ಯಾಂಟು ತುಂಬ ಯೂನಿಕ್ಕಾಗಿ ತುಂಬ ಚೆನ್ನಾಗಿ ಕಾಣ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಅಂತಹ ಪಾಟಲ್ಲಿ ಒಂದನ್ನು ನಾನು ಆರಿಸ್ಕೊಂಡು ಅದಕ್ಕೆ ಯಾವ ರೀತಿ ಅರೇಂಜ್ನ ಮಾಡ್ಕೊಳ್ತೀನಿ ಅಂತ ನೆಕ್ಸ್ಟ್ ವೀಡಿಯೋ ನಾನು ತಿಳಿಸ್ತೀನಿ. ಇಲ್ಲಿಗೆ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching.